ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ. ಧರ್ಮದೊಳಗೆ ಶ್ರೀ ಕೃಷ್ಣ ಬಂದೆ ನನ್ನ ಮಕ್ಕಳ ಜೀವನ ಮಾಡಕ್ಕಾಗಿ ನೀನ್ ಬಂದೆ ಗುರುದೇವ.
ನೋಡ್ ಕರಿಯಪ್ಪ, ನನಗೆ ಜಾತಿ ಮುಖ್ಯ ಅಲ್ಲ.
ಇಲ್ಲಿ ಸೇವೆ ಮಾಡತ್ತಿರು, ಬಾ ಬುಟ್ಟಿ ಮಾಡಕ್ ಹೋಗುನು. ಬಾ, ನಡಿ ಹೋಗುನು. ಬುಟ್ಟಿ ಬೇಕಂದ್ರವ ಬುಟ್ಟಿ.
ಅಂತ ಒಂದು ನಿಯಮಗಳಿದಾವ.
ನಮ್ದು ಆಕ್ಚುಲಿ ಬಂದ್ಬಿಟ್ಟು ಯಾವುದೇ ಶಾರ್ಟ್ ಫಿಲ್ಮ್ಸ್ ಮಾಡಲಿ, ಇಲ್ಲ ಅಂತಲ್ಲ, ಎಲ್ಲೇ ಶಾರ್ಟ್ ಫಿಲ್ಮ್ಸ್ ಮಾಡಿದ್ರು ನಲ್ ಒಂದು ಐವತ್ತು ನಿಮಿಷದ ಗಟ್ಟಲೆ ತೋರಿಸೋವಂಥದ್ದು ಶಾರ್ಟ್ ಫಿಲ್ಮ್ ಆಗಿರಲ್ಲ.
ಹ್ಮ್ ಹ್ಮ್
ನಾವು ಅರ್ಧ ಗಂಟೆಯಲ್ಲಿ ನಾವೇನ್ ಜನಕ್ಕೆ ತೋರಿಸ್ತೀವಿ, ಅದ್ರ ಮೂಲಕ ಜನದಾಳದ ಮನಸ್ಸನ್ನ ಅರ್ಥ ಮಾಡ್ಕೊಂಡು ನಾವು ಒಂದು ಶಾರ್ಟ್ ಫಿಲ್ಮ್ಸ್ ಮಾಡ್ತಾ ಇದೇವೆ ಅಂದ್ರೆ ಅವರು ಬರೇ ಕಣ್ಣುಗಳು ಆ ನೋಟದಲ್ಲಿ ಇರಬಾರ್ದು, ಅವ್ರ ಮನಸ್ಸು ಆ ಸಿನಿಮಾದ ಮೇಲೆ ಇರಬೇಕು.
ಹ್ಮ್ ಹ್ಮ್
ಅದು ಒಬ್ಬ ರಿಯಲ್ ಡೈರೆಕ್ಟರ್ ಕನಸಾಗಿರುತ್ತೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಆ ತರ ನಾವು ಸ್ಟೋರಿ ಏನ್ ಬರಿತೀವಲ್ಲ ಒಂದು ಅರ್ಧ ಗಂಟೆ ಒಳಗಡೆ ಇಪ್ಪತ್ತು ನಿಮಿಷ ಈ ರೀತಿ, ಅದು ರಿಯಲ್ ಶಾರ್ಟ್ ಫಿಲ್ಮ್ಸ್.
ಹ್ಮ್
ಬಟ್ ಏನಂದ್ರೆ ಶಾರ್ಟ್ ಫಿಲ್ಮ್ಸ್ ನಾವು ಎಷ್ಟು ಜನ ತಗೊಂತೀವಿ ಮ್ಯಾಟರ್ ಅಲ್ಲ, ನಾವ್ ಯಾವ ತರ ಸ್ಟೋರಿ ಅದ್ರಲ್ಲಿ ಇಟ್ಟಿರ್ತೀವಿ ಅದು ಮ್ಯಾಟರ್ ಆಗುತ್ತೆ.
ಹ್ಮ್ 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 ಸಂದೇಶ ಏನ್ ಕೊಡ್ತೇವಿ ಅನ್ನೋದು, ಹಾ, ಅದು ಎಷ್ಟು ಪವರ್ಫುಲ್ ಆಗಿರ್ತತಿ, ಅದು ಎಷ್ಟು ಗಟ್ಟಿತನ ಇರುತ್ತೆ ಅಂತ.
ಸಂದೇಶ ಏನ್ ಕೊಡ್ತೀವಿ ಅನ್ನೋದು ಮುಖ್ಯ ಆಗಿರುತ್ತೆ. ಬಟ್ ಆ ಸಂದೇಶ ಹಾ ಬಟ್ ಆ ಸಂದೇಶಕ್ಕೆ ನಾವ್ ಯಾವ ತರ ಅಂದ್ರೆ ಉಡುಪುಗಳನ್ನ, ಡ್ರೆಸ್ಗಳನ್ನ ಹಾಕ್ತಿವಿ, ಆ ಸ್ಟೋರಿ ಅಂತ ತಕ್ಕ ಜನ ಹೆಂಗ್ ಫೀಲ್ಸ್ ಫೀಲ್ ಕೊಡುತ್ತೆ, ಇದನ್ನ ಅರ್ಥ ಸಂಭಾಷಣೆ ಏನು, ಬಟ್ ಅಲ್ಲಿಯ ಆಡು ಭಾಷೆಗಳು ಯಾವ ತರ, ಆ ಈ ಭಾಷೆ ಜನಕ್ಕೆ ಅರ್ಥ ಆಗುತ್ತಾ ಅಥವಾ ಈ ಭಾಷೆ ಅರ್ಥ ಆಗಲ್ವಾ, ಅಥವಾ ಈಗ ಒಂದೇನೋ ಹಳೆ ಸಿನಿಮಾ ಮಾಡ್ತಾ ಇದೀವಿ ಅಂದ್ರೆ ಈ ನಾರ್ಮಲ್ ಆಗಿ ನಾವು ಈಗಿರೋ ಒಂದು ಕಾರ್ ತಗೊಂಡು ಹೋಗಕ್ ಹೋಗಕ್ಕಾಗಲ್ಲ, ಎತ್ತಿನ ಬಂಡಿನೇ ಬೇಕಾಗುತ್ತೆ.
ಹಾ. ಹ್ಮ್ ಹಾ, ಫೀಲ್ ಕೊಡುತ್ತೆ. ಸಂಭಾಷಣೆ ಆಗಿರ್ಬೋದು. ಹಾ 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 ಹ್ಮ್ ಕಾರ್. ಹಾ ಹಾ ಹಾ
ಆ ಎತ್ತಿನ ಬಂಡಿ ಯಾವ ತ ಅದು ಯಾವ ತರ ಇರ್ಬೇಕು ಅದನ್ನ ಥಿಂಕ್ ಮಾಡ್ಬೇಕು ಫಸ್ಟ್.
ಹ್ಮ್ ಹ್ಮ್ ಹ್ಮ್
ಓ ಇದು ಈ ತರ ಇದ್ರೆ ಜನಕ್ಕೆ ಇನ್ನೂ ಸ್ವಲ್ಪ ಅಟ್ರಾಕ್ಷನ್ ಆಗುತ್ತೆ, ಅವನ್ನ ಥಿಂಕ್ ಮಾಡಿ ಸ್ಟೋರಿ ಬರಕ್ ಕುಂತಿದ್ದೆ ಮುಳ್ಳಿನ ದಾರಿಗೆ ಅರಳಿದ ಗುಲಾಬಿಗಳು.
ಹ್ಮ್ ಹ್ಮ್ ನಂಬ್ತಾನೆ ನಂಬ್ತಾನೆ ಸತ್ಯ ನಂಬ್ತಾನೆ. ಈಗ ನಾವು ಹಳೆ ಫಿಲ್ಮ್ ಅಂತೇಳಿ ಇಲ್ಲಿ ಯಾವ್ದೋ ಅರ್ಧಂಬರ್ಧ ಬಟ್ಟೆ ಹಾಕೊಂಡು ಇದನ್ ಮಾಡಿದೆ ಅಂದ್ರೆ ಅದನ್ನ ಇದನ್ ಮಾಡಲ್ಲ, ಮಾಡರ್ನ್ ಆಗ್ಬಿಡುತ್ತದು ಅಂತ.
ಆಗಲ್ಲ.
ಓಕೆ, ನಮ್ ಕಾನ್ಸೆಪ್ಟಿಗೆ ತಕ್ಕ ಹಾಗೆ ಆ ವ್ಯವಸ್ಥೆನೂ ಕೂಡ ಇರ್ಬೇಕು ಅನ್ನುವಂಥದ್ದನ್ನ ಕ್ರಿಯೇಟ್ ಮಾಡ್ಕೋಬೇಕು, ಮತ್ತೆ ಟೈಮ್ ಲಿಮಿಟ್ ನಲ್ಲಿ ಅದನ್ನ ಹೇಳ್ಬೇಕು.
ನಾನು ಈ ಸಿನಿಮಾ ಅಂದ್ರೆ ಈ ಸಿನಿಮಾ ನಾನು ಬರಿಬೇಕಂತ ಕುಂತಾಗ ಒಂದ್ ತಲೆಯಲ್ಲಿ ಓಡ್ತಾ ಇತ್ತು ಮೇಡಮ್, ನೈನ್ಟೀನ್ ಏಯ್ಟೀನ್ ಸ್ಟೋರಿಯಿಂದ ಬರ್ಕೊಂತ ಹೋಗ್ಬೇಕಂತ ಬಹಳ ಅಂತ.
ಹ್ಮ್
ಮತ್ತೆ ನನ್ನ ಸ್ಟೋರಿ ಬಂದ್ಬಿಟ್ಟು ನಾನು ಇದಕ್ಕೂ ಮುಂಚೆ ಹಲವಾರು ಸ್ಟೋರಿಗಳನ್ನ ಬರ್ದಿದ್ದೆ.
ಹ್ಮ್ ಹ್ಮ್
ಆ ಹಲವಾರು ಸ್ಟೋರಿಗಳಲ್ಲಿ ನೈನ್ಟೀನ್ ಏಯ್ಟೀನ್ ಒಂದು ಸ್ಟೋರಿ ಇತ್ತು.
ಹ್ಮ್
ಅದು ತುಂಬಾ ಏನಾಯ್ತು ಅಂದ್ರೆ ಮನ ಕಿವುಚುವ ದೃಶ್ಯಗಳು ಬಹಳ ಇದ್ವು ಅದರಲ್ಲಿ.
ಹ್ಮ್ ಹ್ಮ್ ಹ್ಮ್
ಆ ಸ್ಟೋರಿ ನೋಡಿದ್ರೆ ಇವತ್ತಿಗೂ ವಾವ್ ಅಂತಾರೆ ಎಲ್ರು. ಆ ತರ ಸ್ಟೋರಿ ಇತ್ತು, ಬಟ್ ಅದನ್ನ ನಾನು ಮಾಡ್ಲಿಲ್ಲ.
ಹಾ, ಮಾಡ್ಲಿಲ್ಲ.
ಈ ರೀಸನ್ ಏನಂತ ಅಂದ್ರೆ ಈ ಯೂನಿವರ್ಸಿಟಿ ವಿನ್ನರ್ ಆಗ್ಬೇಕಪ್ಪ ಅಂದ್ರೆ ಕಂಡೀಷನ್ಸ್ ಗಳಿದ್ವು.
ಹಾ. ಹ್ಮ್ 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 ಹ್ಮ್
ಹನ್ನೆರಡು ನಿಮಿಷದ ಒಳಗಡೆ ಇರಬೇಕು, ಹತ್ತು ಜನದ ಒಳಗಡೆ ಇರಬೇಕು, ಯಾವುದೇ ರೀತಿಯ ಆ ಒಂದು ಮನ ನೋವಾಗುವಂತ ದೃಶ್ಯಗಳಿರಬಾರ್ದು, ಬಟ್ ಫೀಲ್ ಕೊಡ್ಬೇಕು, ಗುಡ್ ಫೀಲ್ ಇರಬೇಕು, ಕೆಟ್ಟ ಮೆಸೇಜ್ ಯಾವ ರೀತಿನೂ ಇರಬಾರ್ದು, ರಕ್ತನ ತೋರಿಸಬಾರ್ದು, ಕತ್ತಿ ಗುರಾಣಿ ಈ ತರ ಯಾವೂ ಇರಬಾರ್ದು ಇರಬಾರ್ದು ಬಟ್ ಗುಡ್ ಮೆಸೇಜ್ ಇರಬೇಕು ಅಂತ ಅಂದಾಗ ಸ್ಟೋರಿನ ಬದಲಾವಣೆ ಮಾಡಕ್ಕೆ ಪ್ರಯತ್ನ ಪಟ್ಟೆ ಮೇಡಮ್.
ಹ್ಮ್ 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 ಕೆಟ್ಟ ಮೆಸೇಜ್. ಹ್ಮ್ ಆಯುಧಗಳಿರ್ಬಾರ್ದು. ಹಾ ಹಾ ಈಗ ಅವರು ಯೂನಿವರ್ಸಿಟಿಯರು ಯೂನಿವರ್ಸಿಟಿ ವಿದ್ಯಾರ್ಥಿಗಳ ಕಾನ್ಸೆಪ್ಟ್ ನಲ್ಲಿನೇ ಶಾರ್ಟ್ ಮೂವಿ ಮಾಡಿದ್ರು.
ಇಲ್ಲ ಮೇಡಮ್, ಅವ್ರು ಏನಂದ್ರೆ ನಾವು ಇಂಡಿಯಾ ತಗೊಳ್ಳಿ ಏನೇ ತಗೊಳ್ಳಿ, ಬಟ್ ಏನಂದ್ರೆ ಮೆಸೇಜ್ ಇರಬೇಕು.
ಹಾ. ಹ್ಮ್ ಹ್ಮ್ ಹ್ಮ್
ಯಾವುದೇ ಕಾರಣಕ್ಕೂ ನೀವು ಅದರಲ್ಲಿ ಬ್ಲಡ್ ತೋರ್ಸಂಗಿಲ್ಲ, ತೀರಾ ಕ್ರೂರವಾಗಿ ತೋರ್ಸಂಗಿಲ್ಲ.
ಹ್ಮ್ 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 ಹ್ಮ್
ಕ್ರೂರತೆ ತೋರಿಸಿದ್ರೆ ಅದು ಜನ ಅಷ್ಟು ಮೆಚ್ಚಲ್ಲ.
ಹ್ಮ್
ಆಮೇಲೆ ಈಗ ಅತ್ಯಾಚಾರಗಳು ಈ ತರ ಸೀನ್ಸ್ ಇರ್ತಾವಲ್ಲ, ತಗೋಬೇಕು, ಬಟ್ ಅಥವಾ ತೀರಾ ಓವರ್ ತೋರ್ಸಂಗಿಲ್ಲ.
ಹ್ಮ್ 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 ಹ್ಮ್
ಈ ತರ ಹೇಳಿದಾಗ ಒಂದ್ ಸ್ವಲ್ಪ ಟ್ವಿಸ್ಟ್ ಅನ್ಸುತ್ತೆ. ಅಂದ್ರೆ ಹನ್ನೆರಡು ನಿಮಿಷ ಒಳಗಡೆ ಮಾಡ್ಬೇಕು, ಜನಕ್ಕೆ ಮೆಸೇಜ್ ಕೊಡಬೇಕು, ಹತ್ತು ಜನಗಳಿರ್ಬೇಕು, ಕಾಸ್ಟ್ಯೂಮ್ಸ್ ರೆಡಿ ಮಾಡಬೇಕು.
ಹ್ಮ್ ಮತ್ತೆ ಆ ಕಾಸ್ಟ್ಯೂಮ್ಸ್ ರೆಡಿ ಮಾಡ್ಬೇಕು.
ಬಟ್ ನನ್ನ ಸಿನಿಮಾದಲ್ಲಿ ಬಂದ್ಬಿಟ್ಟು ಹತ್ತು ಜನ ಅಂತವ್ರಿಗೆ ಒಂಬತ್ತು ಜನ ಹಾಕೊಂಡು ಮಾಡಿದ್ದೀನಿ. ನಾನೇ ಡೈರೆಕ್ಟರ್, ನಾನೇ ಕ್ಯಾಮ್ರಾಮ್ಯಾನ್, ನಾನೇ ಎಡಿಟರು, ನಾನೇ ಸ್ಟೋರಿ ರೈಟರ್.
ಹ್ಮ್ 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 ಎಷ್ಟು ಕಾಂಪಿಟಿಷನ್ ಬಂದಿದ್ದು ಚೇತನ್ ಇದೆ ನಿಮಗೆ?
ಹಂಗಾಗಿ ಸ್ವಲ್ಪ ಯೂನಿವರ್ಸಿಟಿಯಿಂದ ಒಂಬತ್ತು ಸಿನಿಮಾ ಸೆಲೆಕ್ಷನ್ ಆಗಿ ಬಂದಿದ್ದು ಮೇಡಮ್.
ಹ್ಮ್ ಹ್ಮ್
ನನಗೆ ಅದರಲ್ಲಿ ತುಂಬಾ ಕ್ರಿಟಿಕಲ್ ಆಗಿ ಒಂದು ಐದು ಸಿನಿಮಾಗಳು ಬಂದಿದ್ದು ಮೇಡಮ್.
ಹ್ಮ್ ಹ್ಮ್
ನಾನು ಫಸ್ಟ್ ಎಲ್ಲ ಸಿನಿಮಾ ಅಪ್ಲೈ ಮಾಡಿದ್ವಿ.
ಹ್ಮ್
ಕೊಟ್ಟಾದ್ಮೇಲೆ ಸ್ವಲ್ಪ ಬೇರೆ ಜನ ಎಲ್ಲ ಕೇಳುವಾಗ ನನ್ನ ಸಿನಿಮಾ ಎಲ್ಲ ಸೋಲುತ್ತೇನೋ ಆತಂಕ ತುಂಬಾ ಆಗಿತ್ತು ಮೇಡಮ್ ನನಗೆ.
ಈ ಮೊದ್ಲು ನೀವು ಅದಕ್ಕೆ ಕಾಂಪೀಟ್ ಮಾಡಿದ್ರಿ?
ಮಾಡಿದ್ವಿ ಅವಾಗ ಸೆಕೆಂಡ್ ಎರಡು ಸೆಕೆಂಡ್ ಪ್ಲೇಸ್ ಬಂದಿದ್ವಿ.
ಹಾ, ಅವಾಗ. ಹ್ಮ್ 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 ಹ್ಮ್
ಬಟ್ ಅವಾಗ ಅವಕಾಶಗಳು ಸಿಗ್ಲಿಲ್ಲ. ಬಟ್ ಯಾವ ತರ ಅಂದ್ರೆ ಕ್ಯಾಮ್ರಾಮನ್ ಆಗಿ ಅಷ್ಟೇ ಕೊಟ್ರು, ಎಡಿಟಿಂಗ್ ಕೊಡ್ಲಿಲ್ಲ, ಡೈರೆಕ್ಷನ್ ಕೊಡ್ಲಿಲ್ಲ, ಸ್ಟೋರಿ ರೈಟಿಂಗ್ ಕೊಡ್ಲಿಲ್ಲ.
ಹ್ಮ್ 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 ಹ್ಮ್
ಬಹಳ ಹರ್ಟ್ ಆಯ್ತು ಮನಸ್ಸಿಗೆ, ನಾನು ಅಚೀವ್ಮೆಂಟ್ ಮಾಡ್ಬೇಕಂತ ಬಂದಂಗೆ ಅವಕಾಶ ಸಿಕ್ಕಿಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಬಟ್ ನಮ್ ಡಿಪಾರ್ಟ್ಮೆಂಟ್ ಆ ಟೈಮಲ್ಲಿ ನಮಗೂ ಸಪೋರ್ಟ್ ಮಾಡ್ಲಿಲ್ಲ.
ಹ್ಮ್
ಇದೆಲ್ಲ ಮನ್ಸಲ್ಲಿ ನಾವು ಇಟ್ಕೊಂಡು ನನಗೆ ಹುಟ್ಟಿದ್ದೆ ಕಿಡಿ, ನಾನು ತೋರಿಸ್ಬೇಕು ಅಂತ.
ಹ್ಮ್ ಹ್ಮ್
ಬಟ್ ಇದಕ್ಕೂ ಮುಂಚೆ ಒಂದು ಸಿನಿಮಾ ಮಾಡ್ಬೇಕಂತ ಇದ್ದೆ, ನೇಗಿಲು ಅಂತ.
ಹ್ಮ್ ಹ್ಮ್ ಹ್ಮ್
ಆ ನೇಗಿಲು ಸಿನಿಮಾ ಬಿಟ್ಟು ಇದನ್ನೇ ಇದನ್ನೇ ಮಾಡ್ಬೇಕು ಅಂತ ಫಿಕ್ಸ್ ಆದೆ. ಫಿಕ್ಸ್ ಆದ್ಮೇಲೆ ಹುಟ್ಟಿದ್ದೆ ಈ ಸಿನಿಮಾ. ಈ ಸಿನಿಮಾ ಒಂದು ರೋಚಕ ಕತೆ, ಹಿಂದಿನ ಕತೆ ಇದು, ಇದಕ್ಕೂ ರೋಚಕ ಇದೆ.
ಹ್ಮ್ ಹಾ
ಅಂದ್ರೆ ಈ ಸಿನಿಮಾ ಮಾಡುವಾಗ ಏನಾಯ್ತು ಮೇಡಮ್, ಸ್ಟೋರಿ ಬರ್ದ್ವಿ, ಎಲ್ಲ ಆಯ್ತು.
ಹಾ
ಸ್ವಲ್ಪ ಜನ ಏನ್ ಮಾಡ್ಬಿಟ್ರು, ಆಡಿಷನ್ ಮಾಡಿ ಸೆಲೆಕ್ಷನ್ ಮಾಡಿದ್ವಿ. ಓಕೆ ಅಂದ್ರೆ ಸಿನಿಮಾ ಶೂಟಿಂಗ್ ಟೈಮಲ್ಲಿ ಬರಕ್ಕಾಗಲ್ಲ ಅಂತ ಅವಾಗ ಏನ್ ಮಾಡಿ ಬಿಟ್ಬಿಟ್ರು.
ಹಾ
ನಮ್ ದೇವ್ರ ಕೃಪೆನೋ ಗೊತ್ತಿಲ್ಲ, ಅವತ್ತು ಮಳೆ ಬರಕ್ ಸ್ಟಾರ್ಟ್ ಆಗ್ಬಿಡ್ತು.
ಹ್ಮ್
ಓ ಮಳೆ ಬರಕ್ ಸ್ಟಾರ್ಟ್ ಆಯ್ತು, ಹೆಂಗ್ ಶೂಟಿಂಗ್ ನಡೆಯಲ್ಲ ಅಂದೆಲ್ಲ ಕ್ಲೋಸ್ ಮಾಡ್ಕೊಂಡು
ಅಂದ್ರೆ ಅವರು ಇದೇ ದಿನ ಶೂಟಿಂಗ್ ನಡ್ಬೇಕು ಮಾಡ್ಬೇಕು ಅಂತ ಹೇಳಿರ್ತಾರ ಹೆಂಗೆ?
ಆ ನಾವೆಲ್ಲ ಹೇಳಿದ್ವಿ, ಪ್ಲಾನ್ ಹಾಕಿದ್ವಿ ಇಷ್ಟರಿಂದ ಇಷ್ಟು ಗಂಟೆವರೆಗೂ ನಿಮ್ಮ ರೂಲ್ ಏನಿರುತ್ತೆ ಅದು.
ಹಾ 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 ಹಾ
ಬಟ್ ನಾನು ಏನೇ ಹೇಳುವಾಗೂ ತುಂಬಾ ತಾಳ್ಮೆಯಿಂದ ಹೇಳ್ತೀನಿ ಮೇಡಮ್.
ಹ್ಮ್
ಲಾಸ್ಟಿಗೆ ಸಿನಿಮಾ ಮುಗಿದ್ಮೇಲೆ ನನಗೆ ಕೂಲ್ ಡೈರೆಕ್ಟರ್ ಅಂತ ಎಲ್ಲರೂ ಸೇರಿ ಒಂದು ಅವಾರ್ಡ್ ಕೊಟ್ರು ಮೇಡಮ್.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಎಲ್ಲರಿಗೂ ಹೇಳಿದ್ದೆ, ಬಟ್ ಅದೆಲ್ಲ ಆದ್ಮೇಲೆ ಇಲ್ಲ ಆಗಲ್ಲ, ನಾನು ಮಾಡಕ್ಕಾಗಲ್ಲ, ಪ್ಲೀಸ್ ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೊಂಡಾಗ ನಾನು ಸ್ವಲ್ಪ ಬೇಗ ಓಕೆ ಅಂತ ಬಿಟ್ಬಿಡ್ತೀನಿ.
ಹ್ಮ್
ಯಾಕಂದ್ರೆ ನನಗೆ ಆಕ್ಟಿಂಗ್ ಮಾಡುವಾಗ ಕಾಂಪ್ರಮೈಸ್ ಇರಬಾರ್ದು ಮೇಡಮ್.
ಹ್ಮ್
ಅದು ಯಾವ ರೀತಿ ಇರ್ಬೇಕಂದ್ರೆ ಆಕ್ಟಿಂಗ್ ನ ರಿಯಲಿ ರಿಯಲ್ ಆಗೇ ಮಾಡ್ಬೇಕು.
ಹ್ಮ್ ಅವ್ರ ಫೀಲ್ ಇರ್ಬೇಕು ಅವರಲ್ಲಿ.
ಆ ಫೀಲ್ ಅದಿದ್ರೆ ಮಾತ್ರ ಅದು ಆಕ್ಟಿಂಗ್ ಅಥವಾ ಅದು ರಿಯಲ್ ಅಂತ ಅನ್ಸುತ್ತೆ ಜನಕ್ಕೆ ನೋಡೋರ್ಗೆ.
ಹಾ ಹಾ ಹ್ಮ್
ಓಕೆ ಅಂತ ಬಿಟ್ಟಾಗ ಮತ್ತೆ ನಾನು ಹುಡ್ಕಾಡಿದೆ, ಆಡಿಷನ್ ಮಾಡಿದೆ, ಅವ್ರು ಸಿಗ್ಲಿಲ್ಲ, ಒನ್ ಡೇ ಸಿಗ್ಲಿಲ್ಲ, ನೆಕ್ಸ್ಟ್ ಡೇ ಸಿಕ್ಕರು ಮತ್ತೆ.
ಹ್ಮ್ ಹ್ಮ್ ಅಂದ್ರೆ ಅಲ್ಲಿ ಪಿ ಜಿಯಲ್ಲಿ ಓದ್ತಕ್ಕಂಥವ್ರನ್ನೇ ತಗೊಂಡಿರ್ ನೀವು?
ಹಾ, ಅಲ್ಲಿ ಓದ್ತಕ್ಕಂತ ಇರೋರ್ನೇ ನಾ ತಗೊಂಡೆ.
ಹಾ
ಯಾಕಂದ್ರೆ ಹೊರಗಡೆ ಜನ ತಗೊಳಕ್ ಆಗ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ಅಲ್ಲಿರೋರ್ ಮನೋಭಾವನೆ ಹೇಗಿತ್ತು ಅಂದ್ರೆ, ನಮ್ ಜನ ಹೇಗ್ ನೋಡ್ತಾರೇನೋ, ಇವನ್ ಸ್ಟೋರಿ ಹೇಗ್ ಬರೀತಾನೇನೋ,
ಹ್ಮ್ ಹಾ, ಮತ್ತೀಗ ಅದು ಪಬ್ಲಿಕ್ ಆಗ್ಬಿಡುತ್ತೆ, ಒಬ್ರು ಇದಕ್ಕೆ ಇದಕ್ಕೆ ಸೀಮಿತ ಆಗಲ್ಲ, ಫೋನಿಂದ ಫೋನ್ಗೆ ಈಗ ಅದು ವೈರಲ್ ಆಗ್ತತೆ.
ಹಾ ಪಬ್ಲಿಕ್ ಆಗುತ್ತೆ,
ಆಮೇಲೆ ಅಲ್ಲಿ ಸ್ತ್ರೀ ಪಾತ್ರಗಳು ಮಾಡಿದಾಗ ಓದಾಕಂತ ಹೋಗಿ ಈ ತರ ಎಲ್ಲ ಮಾಡ್ತೀರಾ ಅನ್ನುವಂಥದ್ದು ಮನೆ ಒತ್ತಡ ಬರುತ್ತೆ, ಆ ಭಯನೂ ಇರುತ್ತೆ ಅವ್ರಿಗೆ.
ಹಾ ಈ ತರ ಯಾಕಂದ್ರೆ ಹೆಣ್ಮಕ್ಳನ್ನ ತೋರ್ಸೋದು ಬಹಳ ಸೂಕ್ಷ್ಮ ವಿಚಾರ ಆಗುತ್ತೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಅಂತ ವಿಚಾರದಲ್ಲಿ ಬಂದಾಗ ಈ ಹೊರಗಡೆ ಮಾಡುವಾಗ ರೂಲ್ಸ್ ರೆಗ್ಯುಲೇಷನ್ಸ್ ಏನೂ ಇರಲ್ಲ, ಹೆಣ್ಮಕ್ಳು ಪರ್ಮಿಷನ್ ಫುಲ್ ಸಿಗುತ್ತೆ, ಮಾಡ್ಬೋದು,
ಹ್ಮ್ ಅವ್ರು ಅದಕ್ಕಾಗಿನೇ ಹೋಗಿರ್ತಾರೆ, ನಾ ಪಾತ್ರ ಮಾಡಕ್ಕಂತಾನೆ ಹೋಗ್ತಾರ ಹೊರಗಡೆ.
ಹೋಗಿರ್ತಾರೆ. ಬಟ್ ಇಲ್ಲಿ ಎಜುಕೇಶನ್ಗೆ ಅಂತ ಬಂದಿರ್ತಾರೆ.
ಬಟ್ ಇಲ್ಲಿ ಹಾ ಓದಿಕ್ಕಂತ ಬಂದಿರ್ತಾರಲ್ಲ, ಹಂಗಾಗಿ ಇಬ್ರು ಹುಡುಗಿಯರು ನಿಮ್ಗಲ್ಲಿ ಸಾಥ್ ಕೊಟ್ರು.
ಅವರಿಬ್ರಿಗೂ ನಾನು ಚಿರಋಣಿ ಆಗಿರ್ತೀನಿ ಮೇಡಮ್.
ಹಾ
ಯಾಕಂದ್ರೆ ಅವ್ರಿಗೆ ಫಸ್ಟ್ ಒಬ್ರಿಗೆ ಸ್ಕ್ರಿಪ್ಟ್ ಹೇಳಿ ಕರ್ಕೊಂಡು ಹೋಗಿದ್ದೆ, ಇನ್ನೊಬ್ರಿಗೆ ಸ್ಕ್ರಿಪ್ಟ್ ಹೇಳಿಲ್ಲ
ಹಾ ಹಾ ಮದ್ವೆ ಸೀನ್ ಬರಂತಾರೆ, ಸ್ಕ್ರಿಪ್ಟ್ ಹೇಳಿಲ್ಲ, ಒಪ್ತಿರ್ಲಿಲ್ಲ ಅವರು.
ಹೇಳಿಲ್ಲ ಅವರು. ಅಂದ್ರೆ ಮಾಡ್ತೀನಂದ್ರು, ಬಟ್ ಸ್ಕ್ರಿಪ್ಟ್ ಹೇಳು ಅಂದಾಗ ನಾನು ಹೇಳ ಹೇಳಿ ನಿಮ್ಗೆ ಗುಡ್ ಗುಡ್ ಕ್ಯಾರೆಕ್ಟರ್ ಇದೆ ಕ್ಯಾರೆಕ್ಟರ್ ಇದೆ ಕರ್ಕೊಂಡು ಹೋಗಿ ಸೀನ್ ಮಾಡೋ ಟೈಮಲ್ಲಿ ಗೊತ್ತಾದಾಗ ನೋಡಮ್ಮ ಮತ್ತೆ ಹಿಂಗಿದೆ ಮಾಡ್ತಾ ಇಲ್ಲ ಅಂದಾಗ, ಇಲ್ಲ ಅಣ್ಣ ಅರ್ಧಕ್ಕೆ ಬಿಟ್ಟೋಕ್ ನನಗೆ ಮನ್ಸು ಬರಲ್ಲ, ಇದೆಲ್ಲ ಮಾಡಿದ್ ನೋಡಿ ಮಸ್ತ್ ಅನಿಸ್ತಾ ಇದೆ, ನಾನು ಮಾಡ್ತೀನಿ ಅಂತ ಅವ್ರ ಜೊತೆ ನಿಂತೆ.
ಹ್ಮ್ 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 ಅಲ್ಲಿ ಏನು ಅಂತ ಏನು ಇದಿಲ್ಲ, ಬಹಳ ಗೌರವಯುತವಾಗಿ ಆ ಪಾತ್ರವನ್ನ ನಡೆಸ್ಕೊಂಡಿದ್ದೀರಿ. ಆ ಮಾಡಿರ್ತಕ್ಕಂಥವ್ರಿಗೂ ಕೂಡ ಒಳ್ಳೆ ಹೆಸರು, ಒಳ್ಳೆ ಕ್ರೆಡಿಟ್ ಹೋಗಿದೆ ಅಂತ ನಾನು ಭಾವಿಸಿದ್ದೀನಿ. ಒಳ್ಳೆ ರೀತಿಯಲ್ಲಿ ಅದು ಉಡುಗೆ ತೊಡುಗೆಗಳಾಗಿರ್ಬೋದು, ಆಮೇಲೆ ಸೀನ್ ಆಗಿರ್ಬೋದು, ಅದೆಲ್ಲ ಚೆನ್ನಾಗೇ ಬಂದಿದೆ. ಯಾವುದು ಹಂಗೆ ಅಭಾಸ ಅಂತ ಏನು ಅನ್ಸಿಲ್ಲ.
ಹೌದು.
ಸ್ತ್ರೀ ಪಾತ್ರಗಳಿಗಾಗಿರ್ಬೋದು, ಪುರುಷ ಪಾತ್ರಗಳಿಗಾದ್ರೂ ಆ ಥರ ಏನು ಅಭಾಸ ಅಂತ ಅನ್ಸಿಲ್ಲ. ಓಕೆ.
ಈ ಸಿನಿಮಾ ಮಾಡುವಾಗ ಮೂರ್ ಜನಕ್ಕೆ ಡೆಡಿಕೇಟ್ ಕೊಡ್ತೀನಿ ಮೇಡಮ್.
ಹ್ಮ್ ಹ್ಮ್ ಮುಖ್ಯವಾಗಿ
ಅಂದ್ರೆ ಎಲ್ರಿಗೂ ಕೊಡ್ತೀನಿ, ಬಟ್ ನನ್ನ ಜೊತೆ ನೈಟ್ ಪೂರ್ತಿ ನನ್ ಟೈಮ್ ಸ್ಪೆಂಡ್ ಮಾಡ್ದವ್ರಂತ ಹರಿ ಅಂತಂತ, ಅವನು ನನ್ನ ಜೂನಿಯರ್, ಅವನು ಹರಿ ಅಂತಂತ, ರವಿ ಅಂತ, ಮತ್ತೆ ಬಂದ್ಬಿಟ್ಟು ಇನ್ನೊಬ್ರು ಸಂತು ಅಂತ, ಅವನು ಕೂಡ ಮೇಡಮ್.
ಹಾ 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 ಹ್ಮ್ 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 ಅವ್ರು ಎಲ್ಲಿಯವರು?
ಅವರು ಎಲ್ಲ ಅಲ್ಲಿದವರೇ, ಆ ಬೆಳಗಾವಿ, ಬಟ್ ಅಂದ್ರೆ ಆ ಕಡೆ ಒಂದು ಬೂತ್ರಮಟ್ಟಿ ಅಂತ ಬರುತ್ತೆ, ಅಲ್ಲಿ ಅವರು ವಾಸ ಇರ್ತಾರೆ.
ಬೆಳಗಾವಿ. ಹಾ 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 ಹ್ಮ್ ಹ್ಮ್ ಹ್ಮ್
ಅವ್ರು ಬಂದು ನನ್ನ ಜೊತೆ ನೈಟ್ ಎಲ್ಲ ಸ್ಪೆಂಡ್ ಮಾಡಿ ಟೈಮ್ ಸ್ಪೆಂಡ್ ಮಾಡಬೇಡಿ, ಲೊಕೇಶನ್ ಹುಡ್ಕಡಕ್ಕೆ ಹೋಗಿ ಎಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತೆ ನಮ್ಮ ನಮ್ಮ ಹತ್ರ ಬೈಕ್ ಕೂಡ ಇದ್ದಿಲ್ಲ ಮೇಡಮ್, ಲೊಕೇಶನ್ ಹುಡ್ಕಕ್ ಬೈಕ್ ಇದ್ದಿಲ್ಲ, ಏನಿಲ್ಲ.
ಹಾ
ಬೈಕ್ ಬೇರೆ ಹತ್ರ ಇಸ್ಕೊಂಡು ರಿಕ್ವೆಸ್ಟ್ ಮಾಡ್ಕೊಂಡು ಒಂದ್ ಕಡೆಯಿಂದ ಇನ್ನೊಂದ್ ಪ್ಲೇಸಿಗೆ ಹೋಗ್ಬಿಟ್ಟು.
ಎಷ್ಟು ಖರ್ಚು ಬಂತು ಚೇತನ್ ಇದಕ್ಕೆ?
ಮೇಡಮ್ ನೀವ್ ಹೇಳೋದು ನಂತಿಲ್ಲ ಗೊತ್ತಿಲ್ಲ, ಒಂದು ಸಾವಿರದ ಒಂಬೈನೂರ ಅರವತ್ನಾಲ್ಕು ರೂಪಾಯಿ ಬಂದತ್ ಮೇಡಮ್.
ಹಾ ಅಷ್ಟೇ ಖರ್ಚು ಬಂತು. ಎಲ್ಲದನ್ನ ಮಿತ ವ್ಯಯದಲ್ಲಿಯೇ ಮಾಡಿದ್ರಿ, ವಿನ್ನರ್ ಕೂಡ ಅದೇ. ಅಂದ್ರೆ ಈಗ ಬಂಡವಾಳ ಹೆಚ್ಚಾಗ್ತವೆ, ನಾವು ಹೆಚ್ಚು ಖರ್ಚು ಮಾಡಿದಷ್ಟು ವಿನ್ನರ್ ಆಗ್ತವೆ ಅನ್ನುವಂಥದ್ದಲ್ಲ, ಬಟ್ ಹೇಗೆ ಅದನ್ನ ಸದುಪಯೋಗ ಮಾಡ್ಕೊಳ್ತೇವೆ ಅನ್ನುವಂಥದ್ದು ಕೂಡ ಮುಖ್ಯ. ಈ ಸಿನಿಮಾದಲ್ಲಿ ಅಥವಾ ಈ ಶಾರ್ಟ್ ಮೂವಿಯಲ್ಲಿನೂ ಕೂಡ ಅದನ್ನ ನೋಡ್ಬೋದು ನೀವು. ಬಹಳ ಮಿತವ್ಯಯದಿಂದ ಮಾಡಿ ಸಕ್ಸಸ್ ಅನ್ನ ಪಡ್ಕೊಂಡ್ರೆ. ಅವಾರ್ಡ್ ಫಿಲ್ಮ್ಗಳು ಹೆಚ್ಚು ಕಮ್ಮಿ ಈ ತರ ಅಲ್ಲ, ಕಮರ್ಷಿಯಲ್ ಇರಲ್ಲ ಅವು ಹೆಚ್ಚಾಗಿ.
ಈಗ ನೆಕ್ಸ್ಟ್ ಏನಾಗಿದೆ ಗೊತ್ತಾ ಮೇಡಮ್, ಇವಾಗ ಅವ್ರು ನಾನು ತುಂಬಾ ಅವಾರ್ಡ್ಸ್ ಸಿನಿಮಾ ನಾನು ನೋಡ್ತೀನಿ, ಬಟ್ ನನಗೇನೋ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಅನಿಸ್ತಾ ಇಲ್ಲ.
ಅವಾರ್ಡ್ ಫಿಲ್ಮ್ಗಳನ್ನ ನೋಡಿದೆ. ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ನನ್ನ ಪ್ರಕಾರ ಒಂದು ಸ್ಟೋರಿ ಅಂದ್ರೆ ಆ ಎಂಡ್ ಕೂಡ ಅಷ್ಟೇ ಫೀಲ್, ಸ್ಟಾರ್ಟಿಂಗ್ ನೋಡುವಾಗ ಖುಷಿ ಇರಬೇಕು, ಆಮೇಲೆ ನೋಡ್ತಾ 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 ಎಂಡ್ ಎಮೋಷನಲ್ ಇರ್ಬೇಕು.
ಹ್ಮ್
ಇದು ನನ್ನ ಸಿನಿಮಾ.
ಹ್ಮ್
ಬಟ್ ಇವಾಗ ಏನಾಗ್ತಾ ಇದೆ, ಅವು ಅವಾರ್ಡ್ ಫಿಲ್ಮ್ ನಾನು ಯಾವತ್ತೂ ರಿಜೆಕ್ಟ್ ಮಾಡಲ್ಲ, ಓಕೆ, ಬಟ್ ಆದ್ರೆ ಇನ್ನು ಎಂಡ್ ಸಿಗ್ತಾ ಇಲ್ಲ ಕೆಲವೊಂದು ಸಿನಿಮಾದಲ್ಲಿ.
ಹ್ಮ್ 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 ಹ್ಮ್
ಬಟ್ ಬೇರೆ ಕಡೆ ಎಲ್ಲ ಬೇರೆ ಮಾಡ್ತಾ ಇದ್ದಾರೆ.
ಹ್ಮ್
ಬಟ್ ಇವಾಗ ನಾನು ಒಂದು ಅವಾರ್ಡ್ ಸಿನಿಮಾ ಮಾಡ್ಬೇಕು ಅನ್ಕೊಂಡಿದ್ದೀನಿ ಈ ನೆಕ್ಸ್ಟ್ ಬರೋ ಮುಂದಿನ ದಿನಗಳು ಕರ್ನಾಟಕದಲ್ಲಿ.
ಹ್ಮ್ ಹ್ಮ್ ಆಗ್ಲಿ, ನಮ್ದು ಕೂಡ ಹಾರೈಕೆ ಇರುತ್ತೆ. ಅದು ನಮ್ಮ ಭಾಗದವರು ಆ ತರ ಒಂದ್ ಮತ್ತೆ ಹಂತಕ್ಕೆ ಹೋಗ್ತೀರಿ ಅಂದ್ರೆ ಬಹಳ ಖುಷಿ ಕೊಡುವಂತದ್ದು. ಮತ್ತು ನಮ್ಮಿಂದನೂ ಕೂಡ ಸಂಪೂರ್ಣ ಬೆಂಬಲ ನಿಮಗಿರುತ್ತೆ, ಪ್ರೋತ್ಸಾಹ ಇರುತ್ತೆ, ಹಾರೈಕೆನೂ ಕೂಡ ಇರುತ್ತೆ. ಆದಷ್ಟು ಬೇಗ ನಿಮ್ಮ ಕನಸು ನನಸಾಗ್ಲಿ ಅಂತ ನಾವು ಆಶಿಸ್ತೀವಿ.
ಓಕೆ, ಇದಕ್ಕಿಂತ ಪೂರ್ವದಲ್ಲಿ ಯಾವ್ಯಾವೆಲ್ಲ ಮಾಡಿದ್ರಿ ನೀವು?
ಮೇಡಮ್, ಇದಕ್ಕಿಂತ ಪೂರ್ವದಲ್ಲಿ ಬಂದ್ಬಿಟ್ಟು ಟ್ಯಾಲೆಂಟ್ ಅಂತ, ಅದಾದ್ಮೇಲೆ ಮಾಡಿದ್ದು ಹರಿ ಅದು ಹರಿದ್ರ ಹಾರಿದ್ರ ಅಂತ ಮೇಡಮ್.
ಹ್ಮ್. ಆ ರೀ ಹಾ ಹಾ.
ಅದಕ್ಕೆ ಸದ್ಯ ಸಿನಿಮಾ ರಿಲೀಸ್ ರಿಲೀಸ್ ಅಲ್ಲಿ ಇದೆ. ಬಟ್ ಅದಕ್ಕೆ ಸೆಕೆಂಡ್ ಹೀರೋಯಿನ್ ಬೇಕಾಗಿತ್ತು.
ಹ್ಮ್ ಹ್ಮ್
ಆ ಸಿನಿಮಾ ಶೂಟಿಂಗ್ ಇದ್ದಾಗ ನಾನು ಹೋಗಿದ್ದೆ, ಡಿಸ್ಕಷನ್ ಮಾಡ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಸುಮ್ಮನೆ ನಾನು ಹೊರಗಡೆ ಇಟ್ಕೊಂಡಿದ್ದೆ, ಸುಮ್ಮನೆ ಕೇಳಿಸ್ಕೊಂತ ಏನ್ ಮಾಡ್ಬೋದು ಇವ್ರು ಅಂತ.
ಹ್ಮ್ ಹ್ಮ್
ನಾನು ಒಳ ಕರೆದ್ರು, ನಿಂಗೆ ಸೆಕೆಂಡ್ ಹೀರೋಯಿನ್ ಬೇಕಾಗಿದೆ, ಯಾರು ಇಲ್ಲ, ನಿನ್ಗೆ ಯಾರಾದ್ರೂ ಪರಿಚಯ ಇದ್ದಾರಾ ಅಂತ ಕೇಳಿದ್ರು.
ಹ್ಮ್ ಹ್ಮ್.
ರಕ್ಷಿತಾ ಅಂತ ಒಂದು ಹುಡುಗಿ ಇದ್ಲು ಮೇಡಮ್, ನನ್ಗೂ ಅವಳು ಎರಡು ವರ್ಷ ಚಿಕ್ಕವಳು, ಬೆಂಗಳೂರಲ್ಲಿ.
ಎಲ್ಲಿ? ಅಲ್ಲೇ? ಹಾ ಹಾ.
ಅದೇನಾಯ್ತು, ಒಂದು ಬಾಲ ಕಲಾವಿದರು ಅಂತ ಒಂದು ಗ್ರೂಪ್ ಇತ್ತು.
ಹ್ಮ್ ಹ್ಮ್
ಬಟ್ ಅವಳು ನನಗೊಳ್ಳೆ ಚೆನ್ನಾಗಿದ್ಲು, ಪರ್ಸೆಂಟ್ ಚೆನ್ನಾಗಿತ್ತು.
ಹ್ಮ್
ಅವಳು ಒಂದ್ಸರಿ ಒಂದು ಮೆಸೇಜ್ ಹಾಕಿದ್ದರು, ಯಾರಾದ್ರೂ ಇದ್ರೆ ಹೇಳಿ ರಿಕ್ವೆಸ್ಟ್ ಮಾಡಿದ್ಲು.
ಹ್ಮ್
ಅವಳನ್ನ ಪ್ರೊಫೈಲ್ ತಗೊಂಡು ಅವಳ ಜೊತೆ ಮೆಸೇಜ್ ಮಾಡಿ ಫೋನ್ ಮಾಡಿ ಫೋನ್ ಮಾಡಿ ಮಾತಾಡಿದ್ದೆ.
ಹ್ಮ್
ಓಕೆ ಅಂತ ಹಾಕಿ ಒಪ್ಕೊಂಡೆ ಮೇಡಮ್. ಅದಾದ್ಮೇಲೆ ಆ ಸಿನಿಮಾಗೆ ನಾನು ಅವ್ರ ಜೊತೆ ಕಾಂಪ್ರಮೈಸ್ ಆಗಿ ಮಾತಾಡಿದೆ, ಹಿಂಗೆ ಒಬ್ರು ಇದಾರೆ ಬರ್ತಾರೆ ನಿಮ್ ಸೆಕೆಂಡ್ ಹೀರೋಯಿನ್ ಆಗಿ ಕರ್ಕೊಳ್ಳಿ ಅಂತ.
ಹ್ಮ್ ಹ್ಮ್ ಹ್ಮ್.
ಓಕೆ ಅಂತ ಆ ಸಿನಿಮಾಗೆ ಬಂದು ಆಕೆ ಸೆಕೆಂಡ್ ಹೀರೋಯಿನ್ ಆಗಲಿ ಮೇಡಮ್. ಇವತ್ತು ಅವಳು ಮರ್ತಿದ್ದಾಳೋ ಅಥವಾ ಇಲ್ಲ ಗೊತ್ತಿಲ್ಲ, ಬಟ್ ನನಗಂತೂ ಪ್ರೌಡ್ ಇದೆ, ಒಬ್ಬರನ್ನ ನಾನು ಸಿನಿಮಾ ಇಂಡಸ್ಟ್ರಿಯಲ್ಲಿ ಇದ್ದು ಇನ್ನೊಬ್ರಿಗೆ ಹೆಲ್ಪ್ ಮಾಡಿದಲ್ಲ ಅಂತ.
ಹಾ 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 ಹಾ. ಅದು ಹೆಂಗ ಅಲ್ಲ, ಅದು ಹೆಂಗ್ ಮರೀತಾರ್ರಿ? ಈಗ ನಾನು ಎಲ್ಲಿಂದ ಬಂದೆ ಅನ್ನುವಂಥದ್ದು ಮೇಲೆ ಅವರು ಮರ್ತೇವೆ ಅಂತ ತೋರಿಸ್ಕೊಂಡ್ರು ಕೂಡ ಒಳಗಿದ್ದ ಇರ್ತದೆ, ನಾನು ಇವರಿಂದಾನೇ ಬಂದೆ, ಇಲ್ಲಿ ನನಗೆ ಅವಕಾಶ ಸಿಕ್ಕಿದ್ದು ಇವರಿಂದಾನೆ ಅನ್ನುವಂಥದ್ದು ನಿಜವಾದ ಮನುಷ್ಯತ್ವ ಇರೋರು ಮರ್ತದ.
ನಾನು ಇದುವರೆಗೂ ಅವ್ರಿಗೆ ಏನಾಯ್ತಂದ್ರೆ, ನಾನು ಇದುವರೆಗೂ ಥಿಯೇಟರ್ ಅಲ್ಲಿ ಸ್ಕ್ರೀನ್ ಅಲ್ಲಿ ಬರಕ್ ಆಗಿಲ್ಲ.
ಹ್ಮ್
ಬಟ್ ಅವ್ರು ಇದೇ ಆಗಸ್ಟ್ ತಿಂಗಳಲ್ಲಿ ಥಿಯೇಟರ್ ಅಲ್ಲಿ ದೊಡ್ಡ ಥಿಯೇಟರ್ ಸ್ಕ್ರೀನ್ ಅಲ್ಲಿ ಬರ್ತಾರಲ್ಲ, ನಾನ್ ಬಂದಷ್ಟೇ ಖುಷಿ ಆಗುತ್ತೆ ಮೇಡಮ್.
ಹ್ಮ್. ಹಾ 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 ಹಾ.
ಯಾಕಂದ್ರೆ ನಾನು ಅವಕಾಶ ಕೊಡ್ಸಿದೆ ಅಂತ. ಬಟ್ ಆ ಮನ್ಸಲ್ಲಿರುತ್ತೆ, ಅವ್ರಿಗೆ ನೆನಪಿದಲ್ಲ ಗೊತ್ತಿಲ್ಲ ಮೇಡಮ್.
ಕೊಡ್ಸಿದೆ ಅನ್ನೋದು. ಹಾ. ಅದೇ ಅದೇ.
ಅದು ಸೆಕೆಂಡ್ ಆರಿದ್ರ
ಇಲ್ಲಿ ಒಳ್ಳೇದ್ ಮಾಡಿದ್ದ ಅವರಿಂದನೇ ನಮ್ಗೆ ಇದಾಗ್ಬೇಕಂತಿಲ್ಲ, ಬೇರೆ ರೂಪದಲ್ಲಿ ನಮಗೆ ಈಗ ನಿಮಗೆ ಇಲ್ಲಿ ಸಕ್ಸಸ್ ಆಯ್ತಲ್ವಾ?
ಆಯ್ತು ಮೇಡಮ್.
ಓಕೆ, ಅಲ್ಲಿ ಒಬ್ಬರಿಗೆ ಒಳ್ಳೇದ್ ಮಾಡಿದ್ದು ನಿಮಗೆ ಇಲ್ಲಿ ಸಕ್ಸಸ್ ಅನ್ನ ತಂದು ಕೊಡ್ತು ಅಂತ. ಈ ಆರಿದ್ರದಲ್ಲಿ ನೀವು ಆ, ಹಾ ಹಾ ಹೌನ್ರಿ.
ಅಸಿಸ್ಟೆಂಟ್ ಕ್ಯಾಮ್ರಾಮ್ಯಾನ್ ಆಗಿ ಹೋಗಿದ್ದೆ ಮೇಡಮ್. ಅದಾಗಿ ನಂತರ ಮತ್ತೆ ಮಾ ಇಲ್ಲಿ ಊರಿಗೆ ಬಂದ್ಮೇಲೆ ಸತ್ಯದ ಅರಿವು ಅಂತ ಮಾಡಿದೆ.
ಹ್ಮ್
ಮತ್ತೆ ಯೂನಿವರ್ಸಿಟಿ ಹೋದಾಗ ನಾನು ಖಾಲಿ ಕುಂತ್ರೆ ಆಗಲ್ಲ, ಆಕ್ಟಿವ್ ಆಗ್ಲೇಬೇಕು, ನನ್ನ ಡ್ರೀಮ್ ನಾನು ಸಕ್ಸಸ್ ಮಾಡ್ಲೇಬೇಕಂತ ಯೋಚನೆ ಮಾಡಿದಾಗ ಆಕ್ಷನ್ ಫೈವ್ ಹಂಡ್ರೆಡ್ ಅಂತ ಒಂದು ಮಾಡಿದೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಕೂಡ ಒಂದ್ ಸ್ವಲ್ಪ ಬದಲಾವಣೆ ಬೇಕಾಗಿತ್ತು.
ಹ್ಮ್
ಅಂದ್ರೆ ನನ್ನಿಂದ ಸ್ವಲ್ಪ ಜನ ಎಕ್ಸ್ಪೆಕ್ಟ್ ಬೇರೆ ಮಾಡ್ತಾರೆ ಮೇಡಮ್. ಇವಾಗ್ಲೂ ನನ್ನ ಫ್ರೆಂಡ್ಸ್ ಬೇರೆನೇ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು, ಬೇರೆನೇ ಕೊಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಈಗ ನಾನು ತೋರಿಸಿದ ಈ ಸಿನಿಮಾ ಮುಳ್ಳಿನ ದಾರಿಯಲ್ಲಿ ಅರಳಿದ ಗುಲಾಬಿಗಳು ಇದು ಜಸ್ಟ್ ಒಂದು ಪೋಸ್ಟರ್ ಅಷ್ಟೇ ನನ್ನ ಪ್ರಕಾರ.
ಹ್ಮ್ ಹ್ಮ್.
ಇನ್ನು ಟ್ರೈಲರ್ ಬಾಕಿ ಇದೆ, ಪಿಕ್ಚರ್ ಇನ್ನೂ ದೊಡ್ಡದಾಗೆ ಬಾಕಿ ಇದೆ.
ಹಾ ಹಾ.
ಯಾಕಂದ್ರೆ ನನ್ನ ಜೊತೆಗಿರೋ ಹುಡುಗರನ್ನ ನಾನು ಒಬ್ಬೊಬ್ರನ್ನ ಕುಡ್ಸ್ಕೊಂತ ಇದ್ದೀನಿ, ಅಂದ್ರೆ ಅವ್ರ ಮೈಂಡ್ ಸೆಟ್ನ ಅರ್ಥ ಮಾಡ್ಕೊಂಡು ಸ್ಟೋರಿ ಬರೀತಾ ಎಲ್ಲ ಮಾಡ್ತಾ ಇದ್ದೀನಿ ಮೇಡಮ್.
ಹ್ಮ್ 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 ಹ್ಮ್.
ಅಷ್ಟರಲ್ಲಿ ನಾನು ಈ ಜರ್ನಿಯಲ್ಲಿ ನನಗೆ ಒಂದು ಉತ್ತಮವಾಗಿ ಸ್ನೇಹ ಸಿಕ್ಕುದಂದ್ರೆ ಬಸವರಾಜ್ ಅಂತ, ಹಿರಾಡಗಲ್ಲಿ ಮೇಡಮ್.
ಹಾ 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 ರೀ.
ಅವನು ಅವನು ಚರಣ್ ಅಂತ ಕೂಡ ಕರೀತಾರೆ. ಅವ್ನು ಮ್ಯೂಸಿಕ್ ಮ್ಯೂಸಿಕ್ ಡೈರೆಕ್ಟರ್ ಇದ್ದಾನೆ, ಒಳ್ಳೆ ಬೆಸ್ಟ್ ಫ್ರೆಂಡು.
ಹ್ಮ್ ಹ್ಮ್
ನನಗೆ ಮ್ಯೂಸಿಕ್ ಎಲ್ಲ ಎಡಿಟ್ ಅವನೇ ಮಾಡ್ಕೊಡ್ತಾನೆ. ನೀವು ಏನೋ ಸಿನಿಮಾದಿದ್ರು ಪೋಸ್ಟರ್ ಅವನೇ ಮಾಡಿಸ್ತಾನೆ, ಏನೇ ಎಲ್ಲೂ ಕೇಳಿದ್ರು ಸಿನಿಮಾದ ಪ್ರಕಾರ ಎಲ್ಲ ಮಾಡ್ತಾನೆ.
ಹ್ಮ್ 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 ಹ್ಮ್
ಅವನಿಗೆ ನಾನು ಯಾವತ್ತೂ ಮರೆಯೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್.
ಸಿನಿಮಾ ಮಾಡ್ಬೇಕಂದ್ರೆ ಮೇಡಮ್ ಒಬ್ರಿಂದ ಮಾಡಕ್ ಚಾನ್ಸೇ ಇರಲ್ಲ.
ಆಗಲ್ಲ ಆಗಲ್ಲ. ಈಗ ಒಂದು
ಆಮೇಲೆ ಒಂದು ದಿನದಲ್ಲಿ ಕುತ್ಕೊಂಡು ನಾನೆಲ್ಲ ಥಿಂಕ್ ಮಾಡಿ ನಾವು ಸಿನಿಮಾ ಮಾಡಕ್ ಹೋಗ್ತೀನಿ ಅಂದ್ರು ಅದು ಅಸಾಧ್ಯದ ಮಾತು.
ಹ್ಮ್. ಸಮಾಜದ ಮಧ್ಯದಲ್ಲೇ ನಾವ್ ಇರ್ಬೇಕಾಕತ್ತಿ. ಅದಕ್ಕೆಲ್ಲ ಒಂದು ಸಮೂಹ ಅಂತ ಬೇಕಾಕತಿ. ಇದು ನಾವು ನಮ್ಮ ಸೊಂಡ್ಲಲ್ಲಿ ನೀರು ಕುಡಿಯುವಂಥದ್ದಲ್ಲ, ಇದು ಒಂದು ನೋಡಿ ಪ್ರೋತ್ಸಾಹಿಸೋದಕ್ಕೂ ಸಮಾಜ ಬೇಕು, ಅದನ್ನ ಪಾತ್ರ ಮಾಡೋದಕ್ಕೂ ಸಮಾಜ ಬೇಕಾಗುತ್ತೆ. ಹಂಗಾಗಿ ಕೈಗೈ ಜೋಡಿಸ್ತಾನೆ ಅದು ಒಂದು ಇದಾಗ್ಲಿ ಅಂತ ನಾವು ಕೂಡ ಹಾರೈಸ್ತೇವೆ.
ಈ ಸಿನಿಮಾದಲ್ಲಿ ವಿಶೇಷತವಾಗಿ ಒಂದು ಏನಂದ್ರೆ, ಯಾವುದೇ ಕಾರಣಕ್ಕೂ ಒಂದು ಕೂಡ ಇಂಗ್ಲಿಷ್ ಪದವನ್ನ ನಾವೆಲ್ಲೇ ಬಳಸಿಲ್ಲ, ಕನ್ನಡದಲ್ಲೇ ಮಾಡ್ಬೇಕು ಅಂತ, ಅಪ್ಪಟ ಕನ್ನಡ ಸಿನಿಮಾ ಕನ್ನಡದಲ್ಲೇ ಮಾಡ್ಬೇಕು ಅಂತ ಕೂತ್ಕೊಂಡು ಕನ್ನಡದಲ್ಲೇ ಸ್ಟೋರಿ ಬರ್ದು ಕನ್ನಡದಲ್ಲೇ ಮಾಡಿದೀವಿ.
ಹ್ಮ್ thank you. ನಾನು ಹಾ ಹಾ ಹಾ
ಎಲ್ಲೋ ಇಂಗ್ಲಿಷ್ ವರ್ಡ್ ಅನ್ನ ನಾವು ಯೂಸ್ ಮಾಡಿಲ್ಲ ಮಾತನಾಡುವಾಗ.
ಧನ್ಯವಾದಗಳು. ಯಾಕಂದ್ರೆ ನಾನು ಕೂಡ ಒಬ್ಬ ಕನ್ನಡ ಉಪನ್ಯಾಸಕಿಯಾಗಿ ನಿಮಗೆ ಕನ್ನಡ ಪಾಠ ಮಾಡಿದ್ದು ಇವತ್ತು ನಾನು ಹೆಮ್ಮೆ ಪಡ್ತಾ ಇದ್ದೀನಿ.
ಅದ್ರಲ್ಲಿ ನೀವು ಹೆಮ್ಮೆ ಪಡೋ ಇನ್ನೊಂದು ವಿಚಾರ ಅಂದ್ರೆ, ಕನ್ನಡದ ಇನ್ನೊಂದು ಹಳೆ ಕನ್ನಡದ ಒಂದು ಡೈಲಾಗ್ ಹಾಕಿದೀವಿ.
ಹೌದು, ಹೌದು, ನೋಡಿದೆ ನಾನು.
ಆ ಒಂದು ಡೈಲಾಗ್ ನಿಮ್ ಮುಂದೆ ಹೇಳ್ತೀನಿ ಮೇಡಮ್.
ಆಮೇಲೆ ಹಾ ಶ್ಲೋಕಗಳು ಅವೆಲ್ಲ ಹಾಕಿದ್ರಿ, ನೋಡಿದೆ ನಾನು ಅವೆಲ್ಲ. ಮೇನ್ ನನಗನ್ಸಿದ್ದೆ ಏನಂದ್ರೆ, ನಿಮಗೆ ಸಕ್ಸಸ್ ತಂದು ಕೊಟ್ಟದ್ರಲ್ಲಿ ಹೆಚ್ಚು ಭಾಗ ಆ ಸಂದೇಶಗಳೇ ಇರ್ಬೇಕು ಅಂತ ಅನ್ಕೊಳ್ತೇನೆ. ಆ ಉಕ್ತಿಗಳನ್ನ ನೀವೇನ್ ಬಳಸಿದ್ರಲ್ಲ ಅದೇ ನಿಮಗೆ ಹೆಚ್ಚು ಒಂದು.
ಒಂದು ಹೇಳಕ್ ಇಷ್ಟಪಡ್ತೀನಿ ಕನ್ನಡದಲ್ಲಿ, ಪ್ರಯತ್ನಂ ಸರ್ವಸಿದ್ಧಿ ಸಾಧನಂ ಸಂದರ್ಭೋಚಿತ ಕಾಲಾಯ ತಸ್ಮೈ ನಮಃ ಸತತ ಪ್ರಯತ್ನಂ ಸಾಧಕಂ ಭವಿಷ್ಯದೋಳ್ ನವನವ ಇತಿಹಾಸ ಸೃಷ್ಟಿಸ ಸೃಷ್ಟಿಸುವಂ ಬೇರ್ಪಡದಿ ಸಾಧನೆ ಹಾದಿಯಲ್ಲಿ ಆರು ಮಾತನಾಡುವವರು ಏನು ಮಾಡುವವರು ನಿನ್ನಲ್ಲಿರುವ ಛಲವಂ ಬಡಿದೆಬ್ಬಿಸುವ ಮಾನವನೇ. ಇದು ಈ ಪದಗಳು ಬರೇ ಪದಗಳಲ್ಲ ಮೇಡಮ್, ಈ ಪದಗಳಿಂದ ಹಿಂದೆ ಅರ್ಥ ತುಂಬಾ ಗರ್ಭಿತವಾಗಿದೆ.
ಹ್ಮ್ ಹ್ಮ್
ಇದನ್ನ ಹಳೆಗನ್ನಡ ಮತ್ತೆ ನಿಮಗೆ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ ಮೇಡಮ್.
ಹ್ಮ್ ಸಂಸ್ಕೃತ ಹಳೆಗನ್ನಡ ಎಲ್ಲ ಮಿಕ್ಸ್ ಐತಿ.
ಯಾಕಂದ್ರೆ ಆರು ಮಾತನಾಡುವವರು ಏನು ಮಾಡುವವರು ಅಂದ್ರೆ ನಿನ್ ಸುತ್ತ ಇರೋರ್ ಬಗ್ಗೆ ನಮ್ಮ ಬಗ್ಗೆ ಟೀಕೆ ಮಾಡ್ತಾ ಇರ್ತಾರೆ, ಅವ್ರೇನ್ ಮಾಡ್ತಾರೆ ಅದನ್ನೇ ಮಾಡೋದು.
ಹಾ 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 ಮಾಡ್ತಿರ್ತಾರೆ ಆರು. ಹಾ ಮಾಡ್ಬೇಕು.
ಬಟ್ ನಮ್ ಕೆಲಸ ಏನು ನಾವ್ ಮಾಡ್ಬೇಕು. ಅಲ್ಲಿ ನನ್ನ ಕನಸನ್ನು ಬರ್ದಿದ್ದೀನಿ, ಸಿನಿಮಾನೂ ಬರ್ದಿದ್ದೀನಿ ಮೇಡಮ್.
ಹಾ ಇವು ಯಾಕೆ ಬಂದ್ವು ನಿಮಗೆ ಅಲ್ಲಿ ಅವನ್ ಬಳಸ್ಕೊಳ್ಬೇಕು ಅಂತೇಳಿ?
ಅಂದ್ರೆ ನಾನೆಲ್ಲ ಇದಕ್ಕೂ ಮುಂಚೆ ಫೇಲ್ವರ್ ನೋಡಿದಾಗ ಏನಿಸುತ್ತು, ಸ್ವಲ್ಪ ಜನ ಟೀಕೆ ಮಾಡಿದ್ರು, ಇವನ್ ಕೈಲಿ ಏನಾಗುತ್ತೆ ಸುಮ್ಮನೆ ಬಿಲ್ಡಪ್ಪು, ಇದಕ್ಕೂ ಮುಂಚೆ ಶಾರ್ಟ್ ಫಿಲಿಮ್ ಅಲ್ಲಿ ಡೈರೆಕ್ಷನ್ ಕೊಟ್ಟಿದ್ದಿಲ್ಲ, ಒಂದ್ ಸ್ವಲ್ಪ ನೋವು ಕೂಡ ಬಹಳ ಇತ್ತು.
ಹ್ಮ್ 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 ಎಲ್ಲಿಂದ ತಗೊಂಡ್ರಿ ನೀವು? ನಾವು ಆ ಸಂದರ್ಭ ನಿಮ್ಗೆ ಎಲ್ಲಿ ನೆನಪಾಯ್ತು?
ನಾನು ಲೈಬ್ರರಿಗೆ ಹೋಗ್ತೀನಿ ಮೇಡಮ್, ಯಾವುದೇ ಏನೇ ಬುಕ್ಸ್ ಇದ್ರು ಲೈಬ್ರರಿಗೆ ಓದಕ್ ಬುಕ್ಸ್ ಹೋಗ್ತಾ ಇರ್ತೀನಿ.
ಹಾ ಹ್ಮ್
ಒಂದ್ ಲೈಬ್ರರಿಲಿ ಒಂದ್ ಪೇಪರ್ ಬಿದ್ದಿತ್ತು ಮೇಡಮ್, ಹೌದು ಒಂದ್ ಬುಕ್ಸಿನ ಬಿದ್ದಿತ್ತು.
ಹ್ಮ್ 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 ಹ್ಮ್
ಆ ಪೇಪರು ಹೆಸರು ಇದ್ದಿಲ್ಲ, ಏನೋ ಬುಕ್ಸ್ ಅಷ್ಟೇ ಬರ್ದು ಬಿದ್ದಿತ್ತು. ನೋಡಿದೆ, ತಗೊಂಡೆ, ಇದೇನೋ ಎದಕ್ಕಾದ್ರೂ ಯೂಸ್ ಆಗುತ್ತೆ ಅಂತ ಬಂದು ರೂಮಲ್ಲಿ ಇಟ್ಕೊಂಡಿದ್ದೆ.
ಹಾ ಹಾ
ಸ್ಟೋರಿ ಬರೀತಾ ಇರುವಾಗ ಆ ಟೇಬಲ್ ಮೇಲೆ ಇತ್ತು ಅದು ಪೇಪರ್.
ಹಾ
ಅದು ಸೀನ್ ಮ್ಯಾಚಿಂಗ್ ಆಗುತ್ತಾ ಇಲ್ವಾ, ಯಾಕಂದ್ರೆ ಇದು ಜಾತಿ ವೈಸ್ ಹೋಗುತ್ತೆ, ಸ್ಟಡಿ ವೈಸ್ ಹೋಗುತ್ತೆ, ಸಕ್ಸಸ್ ವೈಸ್ ಹೋಗುತ್ತೆ ಅಂದಾಗ ಈ ಮಾತನ್ನ ಯಾರು ಹೇಳಿದ್ರೆ ಚೆನ್ನಾಗಿರುತ್ತೆ ಅದನ್ನ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಅದರಲ್ಲಿ ಗುರು ಆಗಿರೋದು ಕನ್ನಡ ಗುರು, ಕನ್ನಡ ಮೇಷ್ಟ್ರು ಗುರು ಅವರು, ಆ ಆ ಈ ಬರೀತಾ ಇರ್ತಾರೆ ಮೇಡಮ್.
ಹಾ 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 ತುಂಬಾ ಧನ್ಯವಾದಗಳು ಚೇತನ್. ಇವತ್ತು ನಾನು ನಿನ್ನ ಇಂಟರ್ವ್ಯೂ ಮಾಡಕತ್ತಿರೋದು, ಸಂದರ್ಶನ ಮಾಡ್ತಾ ಇರ್ತಕ್ಕಂಥದ್ದು ಒಂದ್ ರೀತಿ ಸಾರ್ಥಕ ಅಂತ ಅನಿಸ್ತು. ಇಲ್ಲಿ ಏನಾಗುತ್ತೆ ಗೊತ್ತಾ, ನಿಮಗೂ ಗೊತ್ತು, ಬಿ ಎಸ್ ಸಿಯಲ್ಲಿ ವಿದ್ಯಾರ್ಥಿಗಳು, ಸೈನ್ಸ್ ವಿದ್ಯಾರ್ಥಿಗಳಿಗಾಗಿರ್ಬೋದು ಅಥವಾ ಕಾಮರ್ಸ್ ವಿದ್ಯಾರ್ಥಿಗಳಿಗಾಗಿರ್ಬೋದು, ಎಲ್ಲರಿಗೂ ಕಾಮನ್ ಆಗಿ ಕನ್ನಡ ಇದ್ದೇ ಇರುತ್ತೆ. ಯಾಕಂದ್ರೆ ಕನ್ನಡದಲ್ಲಿ ಬರ್ತಕ್ಕಂಥ ಕತೆ, ಕವನ ಆಗಿರ್ಬೋದು, ಕಾದಂಬರಿಗಳಾಗಿರ್ಬೋದು, ನಾಟಕಗಳಾಗಿರ್ಬೋದು, ಬದುಕಿನ ಮೌಲ್ಯಗಳನ್ನ ಕಲಿಸ್ಕೊಡ್ತವೆ ವಿದ್ಯಾರ್ಥಿಗಳಿಗೆ, ಬದುಕಿನ ಮೌಲ್ಯಗಳನ್ನ ಕಲಿಸ್ಕೊಡ್ತವೆ.
ಹೌದು,
ನೀವು ನೋಡ್ರಿ, ಯಾವತ್ತು ಸಾಕಪ್ಪ ಜೀವನ ಅಂತ ಬೇಸತ್ ಕುಂತಾಗ ಒಂದು ಯಾವ್ದಾದ್ರು ಕವಿತೆಯನ್ನ ಓದ್ರಿ ಅಥವಾ ಯಾವ್ದಾದ್ರು ಒಂದು ಕಥೆಯನ್ನು ಓದಿದಾಗ ಮತ್ತೆ ನಿಮಗೆ ಪುನಶ್ಚೈತನ್ಯವನ್ನ ತಂದು ಕೊಡ್ತಕ್ಕಂಥದ್ದು ಯಾವ್ದಂದ್ರೆ ಅದು ಸಾಹಿತ್ಯಕ್ಕೆ ಇದೆ ಅಂತ.
ಅದೇ ಅದೇ ಮೇಡಮ್.
ಹಾ ಅದರಲ್ಲೂ ನಮ್ಮ ಮಾತೃಭಾಷೆ ಆಗಿರ್ತಕ್ಕಂಥ ಕನ್ನಡ ಸಾಹಿತ್ಯ ಅದನ್ನ ಮಾಡುತ್ತೆ ಕೆಲಸವನ್ನ ಅನ್ನುವಂಥದ್ದು ನಿಮಗೂ ಕೂಡ ಅನಿಸ್ತು. ನಾನು ಎಷ್ಟೋ ಸಂದರ್ಭದಲ್ಲಿ ಫೇಲ್ಯೂರ್ ಆದಾಗ ಈ ಉಕ್ತಿ ನನಗೆ ಮತ್ತೆ ಪುನಶ್ಚೈತನ್ಯವನ್ನ ತಂದು ಕೊಡ್ತು ಅನ್ನುವಂಥದ್ದು ತುಂಬಾ ಖುಷಿ ಕೊಡುವಂತಹ ಇದು. ಅದಕ್ಕೆ ಕರ್ನಾಟಕದವರಾಗಿ ಕನ್ನಡವನ್ನ ಉಳಿಸ್ರಿ, ಕನ್ನಡವನ್ನ ಬೆಳೆಸ್ರಿ, ಕನ್ನಡವನ್ನ ಬದುಕಿನಲ್ಲಿ ರೂಢಿಸ್ಕೊಳ್ರಿ, ನಿಮ್ಮ ಬದುಕೇ ಬದಲಾಗುತ್ತೆ ಅನ್ನೋದಕ್ಕೆ ಚೇತನ್ ಅವರೇ ಇವತ್ತು ಅವ್ರ ಮಾತುಗಳಲ್ಲೇ ಹೇಳ್ಕೊಳ್ತಾ ಇದ್ದಾರೆ. ಪ್ರತ್ಯಕ್ಷ ಸಾಕ್ಷಿನೂ ಕೂಡ ನಿಮ್ಮ ಮುಂದೆ ಇದೆ ಅನ್ನುವಂಥದ್ದನ್ನ ಹೇಳ್ತಾ, ಸರಿ ಹೇಳ್ರಿ, ಮತ್ತೆ ಏನೇನೆಲ್ಲ ಅನುಭವಗಳಾದವು ನಿಮಗೆ?
ಏನಿಲ್ಲ ಮೇಡಮ್, ಈ ನಾವು ಯಾವಾಗ್ಲೂ ಸಾಧನೆ ಮಾಡ್ಬೇಕು ಅಂತ ಹಠ ಇರುತ್ತಲ್ಲ,
ಈಗ ಓದು ಜೊತೆ ಜೊತೆಗೆ ಇದು ಹೇಗೆ ನೀವು ಅದನ್ನ ಸಮನ್ವಯತೆಯನ್ನು ಕಾಯ್ಕೊಳ್ತೀರಿ? ಈಗ ನೀವು ಓದಕ್ ಕುಂತಾಗ ನಾನು ಶಾರ್ಟ್ ಮೂವಿ ಮಾಡ್ಬೇಕು, ಕಿರುಚಿತ್ರ ಮಾಡ್ಬೇಕು, ಈ ತರ ಎಲ್ಲ ನಿಮಗೆ ಕಣ್ ಮುಂದೆ ಸ್ಕ್ರೀನ್ ಪ್ಲೇ ಆಗ್ತಾ ಇರ್ತವೆ.
ಇದು ತುಂಬಾ ನೀವು ಕೇಳಿದ್ದು ಕರೆಕ್ಟ್ ಆಗಿದೆ.
ಹಾ
ಆ ಸಿಚುವೇಶನ್ ಅಲ್ಲಿ ನಡೆದಿತ್ತು.
ಹಾ ಮತ್ತೆ ಹಂಗೆ ಆಗುತ್ತೆ ಅದು. ಯಾಕಂದ್ರೆ ಒಳಗಿನ ತುಡಿತ ಒಂದಿರ್ತತೆ, ಇಲ್ಲಿ ಹೊರಗಿನ ಹಂಬಲ ಒಂದಿರ್ತದೆ.
ನಂದು ಬಂದ್ಬಿಟ್ಟು madam master degree M A economics final sem, final internal final internal ಇದೆ.
hmm hmm hmm
ಆ ಡೇಸ್ ಅಲ್ಲೇ ಶೂಟಿಂಗ್ ಮಾಡಬೇಕು, ಆ ಡೇಸ್ ಅಲ್ಲೇ ಸ್ಟೋರಿ ಬರಿಬೇಕು.
ಹ್ಮ್ ಹ್ಮ್.
ನಮಗೆ ಸ್ವಲ್ಪ ಕ್ರಿಟಿಕಲ್ ಅಂದ್ರೆ ಮ್ಯಾಥಮೆಟಿಕ್ಸ್ ಸಬ್ಜೆಕ್ಟ್, ಎಕನಾಮಿಕ್ಸ್.